ಧರ್ಮಸ್ಥಳ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಒಬ್ಬೊಬ್ಬರಾಗಿ ಈಗ ಅರೆಸ್ಟ್ ಆಗ್ತಿದ್ದಾರೆ. ಒಂದ್ ಕಡೆ ತಿಮರೋಡಿ ಅರೆಸ್ಟ್ ಆದ್ರು, ಈಗ ಮತ್ತೆ ಮಾಸ್ಕ್ ಮ್ಯಾನ್ ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು. ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಅಂತಂದ್ರೆ ಈ ಮಾಸ್ಕ್ ಮ್ಯಾನ್ ಹಿನ್ನೆಲೆ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಆ ಒಂದ್ ಕಡೆಗೆ ಯಾರೋ ತಮಿಳ್ನಾಡು ಮೂಲದವರು ಅಂತಾರೆ, ಒಂದ್ ಕಡೆ ಮಂಡ್ಯ ಮೂಲದವರು ಅಂತಾರೆ. ಜೊತೆಗೆ ಈ ಮಾಸ್ಕ್ ಮ್ಯಾನ್ಗೆ ಇದ್ದಂತಹ ಕಾಂಟ್ಯಾಕ್ಟ್ ಏನು, ಅವರಿಂದ ಇದ್ದಂಥವ್ರು ಯಾರು ಅನ್ನೋದೆಲ್ಲ ಸಾಕಷ್ಟು ಕುತೂಹಲಗಳು ಇಡೀ ರಾಜ್ಯದ ಜನರನ್ನ ಕೆರಳಿಸಿರ್ತಕ್ಕಂಥದ್ದು. ಈಗ ಧರ್ಮಸ್ಥಳ ಕೇಸ್ನಲ್ಲಿ ಆರಂಭದಿಂದಲೂ ಕೂಡ ತಮ್ಮ ನಿಲುವನ್ನು ಪ್ರತಿಪಾದಿಸಿ ಒಂದು ರೀತಿಯಲ್ಲಿ ಮುಂಚೂಣಿ ಅಭಿಯಾನದ ಮುಂಚೂಣಿಯಲ್ಲಿ ಇದ್ದಂಥವರೇ SR vishwanath ಅವರು, ಯಲಹಂಕ ವಿಶ್ವನಾಥ್ ಅವರು. ಮೊದಲನೇದಾಗಿ ರಾಜ್ಯದಲ್ಲಿ ಅಭಿಯಾನವನ್ನು ಶುರು ಮಾಡಿದ್ರು ನಮ್ಮ ಬೆಂಬಲ ಧರ್ಮಸ್ಥಳಕ್ಕೆ ಅಂತ ಹೇಳಿ. ಆ ಮೂಲಕ ಇಡೀ ರಾಜ್ಯಾದ್ಯಂತ ಬಿಜೆಪಿ ಕೂಡ ಅಭಿಯಾನವನ್ನು ಕೂಡ ಹಮ್ಮಿಕೊಳ್ತಾ ಇರ್ತಕ್ಕಂಥದ್ದು. ಈಗ SR vishwanath ಅವರು ಇದ್ದಾರೆ. ಇಡೀ ಧರ್ಮಸ್ಥಳದ ಪ್ರಕರಣದ ಮಾಸ್ಕ್ ಮ್ಯಾನ್ ಹಾಗೇನೇ ಅರೆಸ್ಟ್ ಆದವರು ಇದೆಲ್ಲರ ಕುರಿತಂತೆ ಹಾಗೆ ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಬೆಳವಣಿಗೆಗಳ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಈಗ ಧರ್ಮಸ್ಥಳದ ಬೆಳವಣಿಗೆಗಳ ಬಗ್ಗೆ, ಅಲ್ಲಿನ ಪ್ರವಾಸನ ಬಗ್ಗೆ ಕಳೆದ ಎರಡು ತಿಂಗಳಿಂದ ಕೂಡ ನೋಡ್ತಾ ಇದ್ದೀವಿ. ನೀವಂತೂ ಸ್ಟಾರ್ಟಿಂಗೇನೆ ಭಾಳ ಸ್ಟ್ರಾಂಗ್ ಆಗಿದ್ರಿ, ನಾವು ಧರ್ಮಸ್ಥಳ ಪರ, ಅಲ್ಲಿ ಯಾವುದೇ ರೀತಿ ಆ ಥರದ ಘಟನೆಗಳಾಗಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಿದ್ರಿ. ಅಂತಹ ಅದಕ್ಕೆ ಪೂರಕವಾಗಿ ಇವಾಗ ಎಲ್ಲ ಬೆಳವಣಿಗೆಗಳು ನಡೀತಿರ್ತದ್ದು ಕೂಡ ಕಂಡು ಬರ್ತಾ, ಜೊತೆಗೆ ಸಾಕಷ್ಟು ಜನರು ಅರೆಸ್ಟ್ ಆಗಬೇಕು ಅಂತೇಳಿ ಆಗ್ರಹ ಮಾಡ್ತೀರಿ. ಅದ್ರಲ್ಲಿ ಕೆಲವರು ಆಗಿದ್ದಾರೆ, ಕೆಲವರು ಆಗಿಲ್ಲ. ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಮಂಜುನಾಥ ಸ್ವಾಮಿ ಸತ್ಯಕ್ಕೆ ಹೆಸರುವಾಗಿರ್ತಕ್ಕಂಥ ದೇವರು ಅಂಥೇಳಿ ನಾನು ಹೇಳ್ತಾ ಇದ್ದೆ, ಭಾಳಷ್ಟು ಜನ ಗೊತ್ತಿತ್ತು. ಈಗ ಮಂಜುನಾಥ ಸ್ವಾಮಿಯ ಪ್ರಭಾವ ಈಗ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವು ಪ್ರಾರಂಭದಲ್ಲಿ ಎಸ್ ಐ ಟಿ ತನಿಖೆಗೆ ಈ ಮುಸುಕುದಾರಿಯ ಮಾತನ್ನು ಕೇಳಿ ಸರ್ಕಾರ ವಶಕ್ಕೆ ಕೊಟ್ಟು ನೂರಾರು ಕೊಲೆಗಳು, ನೂರಾರು ಅತ್ಯಾಚಾರದ ಆದಂಥ ಹೆಣಗಳನ್ನು ಹೂಡ್ತೀವಿ ಅಂದಾಗೆ ನಮ್ಗೆ ಸ್ವಲ್ಪ ಅನುಮಾನ ಆಯಿತು. ಯಾಕಂದರೆ ಒಂದು ಎರಡು ಮಾಡೋರೆ ಅಂತೇಳಿದ್ರೆ ನಾವು ನಂಬೋದಾಗಿತ್ತು. ಯಾಕಂದರೆ ಅದನ್ನು ಕದ್ದು ಕಾಣಿ ಮಾಡೋಕ್ಕಾಗೋದಿಲ್ಲ. ಆದರೂ ಕೂಡ ಇದೊಂದು ತನಿಖೆ ಆಗಲಿ ಎಸ್ ಐ ಟಿದು ಅಂಥೇಳಿ ನಾವೆಲ್ಲ ಕೂಡ ಸ್ವಾಗತವನ್ನು ಮಾಡಿದ್ವಿ. ಆದರೆ ನಾನು ಭಾಳ ಪ್ರಾರಂಭದಲ್ಲೇ ಇದನ್ನು ವಿರೋಧನ ಮಾಡಿದ್ದೆ. ಇದು ಧರ್ಮಸ್ಥಳಕ್ಕೆ ನೇರವಾಗಿ ಗುರಿ ಇಟ್ಟು ಇದನ್ನು ಈ ತನಿಖೆಯನ್ನು ಮಾಡೋಕೆ ಕೊಟ್ಟಿರ್ತಕ್ಕಂಥದ್ದು. ಇದು ಸೌಜನ್ಯಳ ಆತ್ಮಕ್ಕೆ ಶಾಂತಿನೂ ಸಿಗೋದಿಲ್ಲ ಮತ್ತು ಆ ಕೇಸು ಸಂಬಂಧಪಟ್ಟಂಗೆ ಇವ್ರು ಮಾತಾಡ್ತಾ ಇಲ್ಲ ಅಂಥೇಳಿ. ಈಗ ಅದು ನಿಜ ಎಸ್ ಐ ಟಿ ಅವರ ತನಿಖೆ ಆದಮೇಲೆ ಒಂದೊಂದೇ ಬಯಲಿಗೆ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಯಾರ ಮುಸುಕುದಾರಿ ಏನು ಬಿಂಬಿಸಿ ನಾವೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸ್ಪೈಡರ್ ಮ್ಯಾನ್ ಥರ ನೋಡೋದೇ ಆಗೋಗಿತ್ತು ಅವನಿಗೆ. ಅವನು ಹೇಳುವಂಥ ರೀತಿಯಲ್ಲೇ ನಮ್ಗೆ ಅನುಮಾನ ಇತ್ತು. ಅದಕ್ಕೋಸ್ಕರನೇ ನಾನು ಪ್ರಾರಂಭದಲ್ಲೇ ಅಭಿಯಾನವನ್ನು ಮಾಡಿ ಯಾರು ಏನೇ ಅಂದರೂ ಸರಿ, ಯಾರೇ ವಿರೋಧ ಮಾಡಿದ್ರು ಸರಿ ಅಂಥೇಳಿ ನಾವೊಂದು ರ್ಯಾಲಿಯನ್ನು ಮಾಡಿ ಒಂದು ಮಾಡಿದ್ವಿ. ಅದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ. ಯಲಹಂಕ ಕ್ಷೇತ್ರದ ನಾವು ಫಸ್ಟ್ ಪ್ರಾರಂಭ ಮಾಡಿದ್ವಿ ಅಂತಕ್ಕಂಥ ಒಂದು ಹೆಮ್ಮೆ ಇದೆ ಮಂಜುನಾಥ ಸ್ವಾಮಿ ಜೊತೆಯಲ್ಲಿದ್ದಿದ್ದು. ಈಗ ಇದರದ್ದು ಏನು ದೊಡ್ಡ ಹುನ್ನಾರ ನಡೀತಾ ಇತ್ತು, ಇವತ್ತು ಅವರ ಒಬ್ಬೊಬ್ಬರಾಗಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಂಥ ಗಣ್ಯರ ಬಗ್ಗೆ ಹೀನಾಮಾನವಾಗಿ ಆಧಾರರಹಿತವಾಗಿ ಮಾತಾಡ್ತಾ ಇದ್ದಂಥ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ವೇಸ್ಟು, ಅವ್ರು ಎಂಥ ದೇವರು ಅಂತ ಇದ್ದ. ಈಗ ಅದರ ಪ್ರಭಾವ ಶುರುವಾಗಿದೆ. ತಿಮ್ಮರೋಡಿಯವರನ್ನು ಒಂದು ಕೇಸಲ್ಲಿ ಬಂಧಿಸ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಪೊಲೀಸ್ ಇಲಾಖೆ ಮಾಡಿದೆ. ಇನ್ನೂ ಈ ಥರದ ಅನೇಕ ಕೇಸುಗಳು ಕೂಡ ಇದೆ. ಭಾಳ ಪ್ರಮುಖವಾಗಿ ಇವತ್ತು ಈ ಮುಸುಗುದಾರಿಯ ಹಿಂದೆ ಅವರು ತಿಮರೋಡಿ ಮತ್ತು ಅವ್ರ ಗ್ಯಾಂಗ್ ಏನಿತ್ತು ಅದರ ತನಿಖೆ ಈಗ ಮುಂದುವರೆದ ಭಾಗ ಎಸ್ ಐ ಟಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗೂ ಇದು ಸಣ್ಣದು ಈಗ ಹೋಗಿರ್ತಕ್ಕಂಥದ್ದು, ಇನ್ನೂ ದೊಡ್ಡ ದೊಡ್ಡ ಪ್ರಕರಣಗಳನ್ನು ಅವ್ರ ಮೇಲೆ ಖಂಡಿತವಾಗಿ ಬರ್ತದೆ. ಮತ್ತು ನಿನ್ನೆ ಮೊನ್ನೆ ಮಟ್ಟಣ್ಣವರು ಕೂಡ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ನನ್ನೂ ಅರೆಸ್ಟ್ ಮಾಡ್ರಿ ಅನ್ನೋ ಲೆಕ್ಕದಲ್ಲಿ ಹೋಗವ್ರೆ. ಮೊದಲು ಅವನ್ನೂ ಅರೆಸ್ಟ್ ಮಾಡಬೇಕು. ಅತ್ಯಂತ ಹೀನಾಯವಾಗಿ ಮಾತಾಡಿರ್ತಕ್ಕಂಥ, ಗಣ್ಯರ ಬಗ್ಗೆ ಮಾತಾಡಿರ್ತಕ್ಕಂಥ, ನನ್ನ ಹತ್ರ ಸಾಕ್ಷಿ ಇದೆ ಮೊಬೈಲಲ್ಲಿ ಅಂಥೇಳಿ ಪದೇ ಪದೇ ತೋರಿಸ್ತಕ್ಕಂಥ ವ್ಯಕ್ತಿ ಅವರು. ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ಇದ್ದವರು ಅವ್ರು ಭಾಳ ಚೆನ್ನಾಗಿ ಕ್ರಿಮಿನಲ್ ಬುದ್ಧಿನೂ ಚೆನ್ನಾಗಿ ಗೊತ್ತು, ಕ್ರಿಮಿನಲ್ ಜೊತೆಯಲ್ಲೇ ಪಳಗಿರ್ತಕ್ಕಂಥವ್ರು ಅವರು. ಅವರನ್ನು ಕೂಡ ತಕ್ಷಣ ಬಂಧಿಸಬೇಕು. ಮತ್ತು ಸಮೀರ್ ಯಾವುದೋ ಒಂದು ಕೇಸಲ್ಲಿ ಅವರು ಬೇಲ್ ತಗೊಂಡಿರ್ತಕ್ಕಂಥದ್ದು, ಆದರೆ ಇನ್ನು ಆ ಥರದ ಪ್ರಕರಣಗಳು ಸಾಕಷ್ಟೈತೆ. ಎಸ್ ಐ ಟಿ ಯಾಕಂದರೆ ಇದಕ್ಕೆ ಇಷ್ಟೆಲ್ಲ ಗಲಭೆಗೆ ಕಾರಣಕರ್ತರಾದದ್ರಲ್ಲಿ ಅವನು ಭಾಳ ಪ್ರಮುಖವಾಗಿರ್ತಕ್ಕಂಥನು, ಅವನನ್ನು ಕೂಡ ತಕ್ಷಣ ಬಂಧಿಸಬೇಕಾಗ್ತದೆ. ಇವತ್ತು ಒಬ್ಬೊಬ್ಬರ ಬಂಧನ ಕೂಡ ಆಗ್ತಾ ಇದೆ. ಇವತ್ತು ಮುಸುಗುದಾರಿಯನ್ನು ಕೂಡ ಬಂಧಿಸಿದ್ದಾರೆ. ಯಾಕಂದರೆ ನಾವು ಅಸೆಂಬ್ಲಿಯಲ್ಲೂ ಮಾತಾಡಿದ್ವಿ, ಮುಸುಗುದಾರಿ ಈಗಾಗಲೇ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾನಂತೆ, ಇಲ್ಲ ನನಗೆ ಭಾಳ ಯಾರೋ ಒತ್ತಡ ಹಾಕಿ ಮಾಡಿದ್ದಾರೆ ಅಂಥೇಳಿ ಚರ್ಚೆಗಳು ನಡೀತಾ ಇತ್ತು. ಅದು ಬಹುಶಃ ಇವತ್ತು ನಿಜ ಅನ್ನಿಸ್ತದೆ. ಇಲ್ಲಾಂದರೆ ಎಸ್ ಐ ಟಿನವರು ಅವರನ್ನು ಅರೆಸ್ಟ್ ಮಾಡ್ತಾ ಇರಲಿಲ್ಲ, ಅರೆಸ್ಟ್ ಮಾಡಿ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ. ಇಷ್ಟು ದಿನದ ಮೇಲೆ ಅವನ ಮುಖ ಇವತ್ತೇ ತೋರಿಸ್ತಾ ಇರ್ತಕ್ಕಂಥದ್ದು. ಅಂದರೆ ಇವತ್ತು ಪೊಲೀಸ್ ಇಲಾಖೆಗೆ ಗೊತ್ತಾಗಿದೆ ಅವನು ತಪ್ಪಿತಸ್ಥ, ದಾರಿ ತಪ್ಸವನೆ ಅಂತೇಳಿ ಅವರು ಕೂಡ ಅರೆಸ್ಟ್ ಆಗಿದ್ದಾರೆ. ಇನ್ನೊಂದು ಪುಣ್ಯಾದ್ಗೀತಿ ಮಧ್ಯದಲ್ಲಿ ಸುಜಾತ ಭಟ್ ಅಂತೇಳಿ, ಅಲ್ಲೂ ಇಲ್ಲ, ವಯಸ್ಸಾಗಿದೆ, ಅವಳು ಮಾತಾಡೋ ಇರೋದು ನಾವು ಟಿ ವಿಯಲ್ಲಿ ನೋಡಿದ ತಕ್ಷಣ ಅಳೋದು, ನಾಟಕ ಮಾಡೋದು, ಜನ ಕೂಡ ಅಯ್ಯೋ ಪಾಪ ಇರ್ಬೋದೇನೋ ಅಂತ ಹೇಳಿದ್ರು. ಆದರೆ ಆ ತಾಯಿ ಕೂಡ ಇವತ್ತು ಹೇಳಿದಾಳೆ, ಇಲ್ಲ ನನಗೆ ಒತ್ತಡವನ್ನು ಹಾಕಿ, ನನ್ನ ಮಗಳೇ ಇಲ್ಲ, ನನ್ನ ಮಗಳಿಗೆ ಜನ್ಮನೂ ಕೊಟ್ಟಿಲ್ಲ, ಆದರೆ ಕೆಲವರು ಒತ್ತಡವನ್ನು ಹಾಕಿ ನನಗೆ ಈ ಥರ ಹೇಳಿಕೆಯನ್ನು ಕೊಟ್ಟಿಸಿದ್ರು, ನನ್ನ ಕೇಸ್ ವಾಪಸ್ ತಗೊತೀನಿ, ಮಂಜುನಾಥ ಸ್ವಾಮಿ ನನಗೆ ಕ್ಷಮಿಸಲಿ, ಜನ ಕ್ಷಮಿಸಲಿ ಅಂತಕ್ಕಂಥ ಮಾತನ್ನು ನೇರವಾಗಿ ಹೇಳಿದ್ದಾಳೆ. ಆದರೆ ನೇರವಾಗಿ ಹೇಳಿರ್ತಕ್ಕಂಥವಳು ಅವ್ನು ಬಿಡಂಗಿಲ್ಲ. ಯಾಕೆಂದರೆ ಮಾಧ್ಯಮದ ಹಾದಿಯನ್ನು ತಪ್ಪಿಸ್ಲು, ಇಡೀ ಎಸ್ ಐ ಟಿಯನ್ನು ಹಾದಿಯನ್ನು ತಪ್ಪಿಸ್ಲು, ಇಡೀ ರಾಜ್ಯದ, ದೇಶದ ಅನೇಕ ವಿದೇಶಗಳಲ್ಲೂ ಕೂಡ ಅವರು ಮಾತಾಡಿರ್ತಕ್ಕಂಥದ್ದು ಭಾಳ ದೊಡ್ಡ ಪರಿಣಾಮ ಆಗಿದೆ. ಹೆಣ್ಮಗಳನ್ನು ಕೊಲೆ ಮಾಡಿ ಊತ ಹಾಕಿರ್ತಕ್ಕಂಥದ್ದು, ಅವಳು ಅಳೋದು ನೋಡಿ. ಫಸ್ಟ್ ಅವರನ್ನು ವಯಸ್ಸಿನ ಕೂಡ ನೋಡಬಾರ್ದು, ಅವರನ್ನು ಕೂಡ ಪೊಲೀಸರು ತಕ್ಷಣ ಅವರನ್ನು ಕೂಡ ಬಂಧಿಸಬೇಕಾಗ್ತದೆ. ಮತ್ತು ಇಲ್ಲಿ ನಮ್ಮಲ್ಲಿ ಜಗದೀಶ್ ಅಂತ ಒಬ್ಬ ಕೂಡ ಅವನು ಭಾಳ ಅವಹೇಳನಕಾರಿಯಾಗಿ ಮಾತಾಡಿ ಸಾವಿರ ಕೊಲೆ, ಅವನನ್ನು ನೂರಂದ, ಇವನು ಸಾವಿರ ಕೊಲೆ ಆಗಿದೆ ಅಂತೇಳಿ ಎಲ್ಲ ಇಂಟರ್ನ್ಯಾಷನಲ್ ಮಾಧ್ಯಮದಲ್ಲಿ ನಾನು ಬರಬೇಕು ಅಂತೇಳಿ ಕೂಡ ಕೊಟ್ಟಿದ್ದ. ಅವನನ್ನು ಕೂಡ ನಿನ್ನೆ ಪೊಲೀಸರು ಅರೆಸ್ಟ್ ಮಾಡವ್ರೆ. ಇದರ ಭಾಳ ಹಿಂದೆ ದೊಡ್ಡ ಪಿತೂರಿ ಇದೆ ಅಂತೇಳಿ ಇವತ್ತು ನಮಗೆ ಜನಗಳಿಗೆ ಅರಿವಾಗ್ತಾ ಇರ್ತಕ್ಕಂಥದ್ದು. ಸೊ ಸರ್ಕಾರ ಭಾಳ ತೀವ್ರವಾದಂಥ ತನಿಖೆಯನ್ನು ಕೂಡ ಮಾಡಬೇಕಾಗ್ತದೆ. ಯಾವತ್ತೂ ಅಷ್ಟೇ ಒಂದು ಗರಿಕೆಯನ್ನು ಮೇಲೆ ಕಿತ್ತಾಕೋದಲ್ಲ, ಅದರ ಬೇರೆ ಏನಿದೆಯಲ್ಲ, ಚಾಣಕ್ಯ ಅದನ್ನೇ ಮಾಡಿದ್ದು. ನಡ್ಕೊಂಡು ಹೋಗ್ಬೇಕಾದಾಗ ಎಡುವುದಾಗ ಅವನು ಬೇರೆ ಮೇಲೆ ಕಿತ್ತೆಲ್ಲ ಕಲ್ಲು ತಗೊಂಡು ಬೇರೆ ಕಿತ್ತಾಕ್ತಾನೆ. ಈ ಧರ್ಮಸ್ಥಳದ ವಿಚಾರದಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಅದು ಪಕ್ಕದ ರಾಜ್ಯದವ್ರು ಇರ್ಬೋದು, ಪಕ್ಕದ ದೇಶದವ್ರು ಇರ್ಬೋದು, ವಿದೇಶಿಗಳವ್ರು ಇರ್ಬೋದು, ಯಾರನ್ನ ಇದು ಕುಮ್ಮ ಕೊಟ್ಟವ್ರೆ ಅಂತಕ್ಕಂಥ ಆ ಬೇರನ್ನು ತೆಗೆದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ಥರದ ಒಂದು ಷಡ್ಯಂತ್ರಗಳು ನಿಲ್ಲೋದಕ್ಕೆ ಕಾರಣ ಆಗ್ತದೆ. ಇವತ್ತು ನಮಗಂತೂ ಒಂದು ಹದಿನೈದು ದಿನಗಳಿಂದ ಎಲ್ಲ ಜನಗಳು ಕೂಡ ಆತಂಕವನ್ನು ಉಂಟು ಮಾಡಿ ಒಂಥರ ಭಯೋತ್ಪಾದಕ ರೀತಿಯಲ್ಲಿ ಕೆಲಸ ಮಾಡೋರು ಇವರೆಲ್ಲ ಕೂಡ. ಸೊ ಮಂಜುನಾಥ ಸ್ವಾಮಿ ಇವತ್ತು ಶಿಕ್ಷೆಯನ್ನು ಕೊಡ್ತಾ ಇದ್ದಾನೆ. ಅವ್ರು ಹೇಳಿದ್ರಲ್ಲ, ಅದನ್ನು ನಂಬೋದಿಲ್ಲ, ಎಲ್ಲವನೇ ದೇವರು ಅಂತೆಲ್ಲ, ಅಂದರೆ ಆ ದೇವರಲ್ಲಿ ಸತ್ಯ ಇಲ್ಲ ಅಂತಕ್ಕಂಥ ನಿರೂಪಣೆ ಮಾಡೋಕ್ಕೆ ಅವ್ರು ಹೊರಟಿದ್ದಿದ್ದು. ಭಕ್ತರಲ್ಲಿ ಹೋಗಬಾರ್ದು, ಆ ದೇವಸ್ಥಾನದ ಮುಚ್ಚಬೇಕು ಅನ್ನೋ ಲೆಕ್ಕದಲ್ಲಿ ಹೋಗಿದ್ರು. ಇವತ್ತು ಅದು ಸತ್ಯಾಂಶ ಹೊರಗಡೆ ಬರ್ತೈತೆ. ಆ ಮಂಜುನಾಥ ಸ್ವಾಮಿ ಎಷ್ಟು ಶಕ್ತಿಶಾಲಿ ಅಂತೇಳಿ ಇವತ್ತು ಭಕ್ತರಿಗೆ ಗೊತ್ತಾಗೋ ರೀತಿಯಲ್ಲಿ ಮಾಡ್ತಾ ಇದ್ದಾನೆ.
ಸರ್, ಈಗ ಇರೋವಂಥದ್ದು ಏನಂದರೆ ಪ್ರಮುಖ ಪ್ರಶ್ನೆ, ಈ ಮಾಸ್ಕ್ ಮ್ಯಾನ್ ಹಿಂದೆ ಯಾರಿದ್ರು, ಈ ತಿಮರೋಡಿ ಹಿಂದೆ ಯಾರಿದ್ರು, ಮಟ್ಟಣ್ಣವರು ಹಿಂದೆ ಯಾರಿದ್ರು ಅಂದರೆ ಇವರು ಏನು ಮೇಲ್ನೋಟಕ್ಕೆ ಈವರೆಗೂ ಬಹಿರಂಗವಾಗಿದ್ರು, ಇವ್ರನ್ನ ಹೊರತುಪಡಿಸಿ ಹಿಂದೆ ಕಾಣದ ಕೈಗಳಿದೆ, ಅದನ್ನೇ ಷಡ್ಯಂತ್ರ ಅಂತ ಹೇಳ್ಬಿಟ್ಟು ಸ್ವತಃ ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್ ಕೂಡ ಹೇಳಿದ್ರು, ನಿಮ್ಮ ನಾಯಕರು ಎಲ್ಲರೂ ಕೂಡ ಹೇಳಿದ್ರು. ಆ ನಾಯಕರ ತನಿಖೆ ಆಗಬೇಕು ಅಂದರೆ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಎಸ್ ಐ ಟಿ ತನಿಖೆಯಿಂದ ಸಾಧ್ಯ ಇದೆಯಾ ಅಂತಕ್ಕಂಥ ಪ್ರಶ್ನೆ.
ಯಾಕಂದರೆ ಎಸ್ ಐ ಟಿ ತನಿಖೆ ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ವಿಚಾರಗಳಲ್ಲಿ ಆಗೋದಿಲ್ಲ. ಇದಕ್ಕೆ ಎನ್ ಐ ಎ ಥರ ಕೇಂದ್ರದ ತನಿಖಾ ದಳಗಳಿಗೆ ಕೊಡಬೇಕಾಗ್ತದೆ. ಇದನ್ನು ಇಲ್ಲಿ ನಡೆದಿರ್ತಕ್ಕಂಥದ್ದು ಎಸ್ ಐ ಟಿ ತನಿಖೆ ಮಾಡಲಿ, ಅದನ್ನು ಮುಂದುವರಿಸಲಿ. ಆದರೆ ಇದಕ್ಕೆ ಅಂತಾರಾಷ್ಟ್ರೀಯ ಅಂತಾರಾಜ್ಯದ ಷಡ್ಯಂತ್ರಗಳೇನಾಯಿತು ಅಂದರೆ ತಕ್ಷಣ, ಯಾಕಂದರೆ ರಾಜ್ಯ ಸರ್ಕಾರ ಆ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದು ಕಷ್ಟ ಆಗ್ತದೆ. ತಕ್ಷಣ ಇದನ್ನು ರಾಜ್ಯ ಸರ್ಕಾರವನ್ನೇ ಕೇಂದ್ರೀಯ ತನಿಖಾ ದಳಗಳಿಗೆ ವಹಿಸ್ತಕ್ಕಂಥದ್ದು ಅತ್ಯಂತ ಸೂಕ್ತ. ಯಾಕಂದರೆ ಮೊನ್ನೆ ಕೆಲವರು ಪ್ರಗತಿಪರರು ಅಂತೇಳಿ ಒಂದು ಸಭೆ ಸೇರವ್ರೆ. ಸಭೆಯನ್ನು ಸೇರಿ ಇವತ್ತು ಯಾರ್ಯಾರು ನಮ್ಮ ಯೂಟ್ಯೂಬರ್ಸ್ ಅವರೇ ಈ ಥರ ಧರ್ಮಸ್ಥಳದ ಒಂದು ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಮುಸುಗುದಾರಿ ಈಗ ವಿರುದ್ಧವಾಗಿ ಮಾಡ್ತಾರೆ, ಅವ್ರ ವಿರುದ್ಧವಾಗಿ ನಾವು ನಿಂತ್ಕೊಬೇಕು ಮತ್ತು ಯೂಟ್ಯೂಬರ್ಸ್ ಪರವಾಗಿ ನಾವು ನಿಂತ್ಕೊಬೇಕು, ಮಂಜ ಮಂಜುನಾಥ ಸ್ವಾಮಿಯ ಉಂಡಿ ಕಾಸನ್ನು ಲೆಕ್ಕ ಕೊಡಬೇಕು. ಇವೆಲ್ಲವನ್ನು ಮಾಡ್ತಕ್ಕಂಥ ತಂಡ ಇದ್ದೇ ಐತೆ. ಇದು ಕೇವಲ ಇವರು ನಾಲ್ಕೈದು ಜನ ಅಲ್ಲ, ಇದರಿಂದ ಭಾಳ ದೊಡ್ಡ ನೂರಾರು ಜನ ಪ್ರಗತಿಪರರು ನೇರವಾಗಿ ಅವ್ರು ಮಾತಾಡ್ತಾವ್ರೆ. ಸೊ ಅವ್ರದ್ದು ಕೂಡ ಆಗಬೇಕು. ಯಾರು ಕೊಲೆ ಮಾಡ್ತಾನೋ ಕೊಲೆಗೆ ಪ್ರೇರೇಪಣೆ ಕೊಟ್ಟವರು ಕೂಡ ಅಷ್ಟೇ ಶಿಕ್ಷೆಗೆ ಅರ್ಹರು. ಈಗ ಮುಸುಗುದಾರಿ ಏನು ಈ ಥರ ಸುಳ್ಳು ಹೇಳಿ ದಾರಿ ತಪ್ಪಿಸಿದ್ದ, ಅದಕ್ಕೆ ಯಾರ್ಯಾರು ಹುನ್ನಾರ ಮಾಡಿದರು, ಯಾರ್ಯಾರು ಅದ್ರ ಹಿಂದೆ ಅವ್ರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ರು, ಬೆಂಬಲ ಕೊಟ್ಟಿದ್ರು, ಅವನಿಗೆ ಎಷ್ಟು ಶಿಕ್ಷೆ ಆಗ್ತದೋ ಅಂಥವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಬಟ್ ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ಎಸ್ ಐ ಟಿದು ಇನ್ನೂ ಪೂರ್ಣ ಆಗಿಲ್ಲ, ತನಿಖೆ ಪೂರ್ಣ ಮಾಡಲಿ. ಅದಾದ ಮೇಲೆ ಮುಂದಿನ ತನಿಖೆಗೋಸ್ಕರ ಎನ್ ಐ ಎಗೆ ಕೊಡುವಂಥದ್ದು ಇಲ್ಲ ಬೇರೆ ಇನ್ಯಾವುದಾದ್ರು ನಮ್ಮ ಕೇಂದ್ರದ ತನಿಖಾ ದಳಗಳಿಗೆ ಕೊಡ್ತಕ್ಕಂಥದ್ದು, ಯಾಕಂದರೆ ವ್ಯಾಪ್ತಿ ಕೇಂದ್ರ ಸರ್ಕಾರಕ್ಕೆ ಬರೋದ್ರಿಂದ ಅದಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾಡಬೇಕು.
ಇದು ತಡ ಆದರೆ ಏನಾದರೂ ಸಾಕ್ಷ್ಯನಾಶಗಳಾಗುವಂಥ ನಕ್ಷ ನಾಶ ಆಗುವಂಥ ಆತಂಕಗಳು ಕೂಡ ಕೂಡ ಇರುತ್ತೆ. ಹೀಗಾಗಿ ಎಸ್ ಐ ಟಿ ತನಿಖೆಯ ಜೊತೆಗೆ ಏನಾದರೂ ಸರ್ಕಾರ ಬೇಗ ಮಧ್ಯಸ್ಥಿಕೆ ವಹಿಸಿ ತಕ್ಷಣ ಎಚ್ಚೆತ್ಕೊಂಡು ಕೇಂದ್ರ ತನಿಖಾ ಸಂಸ್ಥೆ ಕೊಡೋ ಸೂಕ್ತ ಅಂತೀರ?
ಈಗ ಈ ಸರ್ಕಾರ ಈ ಈ ಸರ್ಕಾರ ಈಗ ಮಾಡಿರ್ತಕ್ಕಂಥದ್ದೇ ತಪ್ಪು.
ವಿಳಂಬ ಮಾಡಿದ್ರೆ
ಯಾಕೆಂದರೆ ಹದಿಮೂರು ವರ್ಷಗಳ ಸೌಜನ್ಯಳನ್ನ ಕೊಲೆ ಕೇಸನ್ನು ಸರಿಯಾದ ದಿಕ್ಕಿನಲ್ಲಿ ಆಗಲಿಲ್ಲ ಅಂತ ಹೇಳಿದಾಗ ನಮ್ಮ ಸರ್ಕಾರನೂ ಇತ್ತು, ಈ ಸರ್ಕಾರನೂ ಇತ್ತು. ಈ ಸರ್ಕಾರ ಕೂಡ ಎರಡೂವರೆ ವರ್ಷ ಆಗಿದೆ. ಆದರೆ ಇವತ್ತು ಯಾರೋ ಕೆಲವು ಪ್ರಗತಿಪರರು, ಈಗ ಯಾರ್ಯಾರು ಇದ್ರಲ್ಲ ಈ ಗ್ಯಾಂಗು, ಇದೇ ಗ್ಯಾಂಗ್ ಒತ್ತಾಯ ಮಾಡಿರೋದು ಹೋಗಿ ಇನ್ನೊಂದಷ್ಟು ಜನ ಸೇರಿಕೊಂಡು ಎಸ್ ಐ ಟಿ ತನಿಖೆ ಕೊಡಬೇಕು ಅಂತ ತನಿಖೆ ಕೊಟ್ಟಾಗೈತೆ. ಈಗ ತನಿಖೆ ಕೊಟ್ಟಾದ ಮೇಲೆ ರಾಜ್ಯ ಸರ್ಕಾರ ಆ ತನಿಖೆಯ ವರದಿಯನ್ನು ಒಪ್ಕೊಳ್ಬೇಕಾಗ್ತದೆ. ಇಲ್ಲ ಅಂತಂದರೆ ಸೇಮ್ ಆ ಗ್ಯಾಂಗ್ ಜೊತೆಲಿ ನೀವು ಸೇರ್ಕೊಂಡಿದ್ದೀರಿ ಅಂತಕ್ಕಂಥ ತೀರ್ಮಾನವನ್ನು ಜನ ಮಾಡ್ಕೊತಾರೆ. ಸೊ ನೀವು ಸ್ವಚ್ಛವಾಗಿ ಹೊರಗಡೆ ಬರಬೇಕಾದ್ರೆ ಆ ಮಂಜುನಾಥ ಶಾಪ ನಿಮ್ಗೆ ತಟ್ಟಬಾರ್ದು ಅಂತ ಅನ್ನಂಗಿದ್ರೆ ತಕ್ಷಣ ನೀವು ನಿಮ್ಮ ಮುಂದಿನ ತನಿಖೆಗೆ ಸಾಧ್ಯವಾದರೆ ಇಲ್ಲಿ ಏನಿದೆಯೋ ಈ ತನಿಖೆ ಆಗಲಿ. ಅಂತಾರಾಷ್ಟ್ರೀಯ ದುಡ್ಡು ಬಂದಿರತಕ್ಕಂಥದ್ದು, ಕೇರಳದ ಯಾರೋ ಕೆಲವು ರಾಜಕಾರಣಿಗಳು ಇದರ ಷಡ್ಯಂತ್ರವನ್ನು ಮಾಡಿರ್ತಕ್ಕಂಥದ್ದು ಅಲ್ಲೆಲ್ಲ ಕೂಡ ನಾವು ನೋಡಿದ್ದೀವಿ, ಮಾಧ್ಯಮಗಳಲ್ಲಿ ಬೇರೆ ಬೇರೆ ಹೇಳಿಕೆಗಳನ್ನು ನಾವು ನೋಡಿದ್ದೀವಿ. ಸೊ ಇದನ್ನು ಆ ಭಾಗವನ್ನು ತಕ್ಷಣ ಕೊಡಬೇಕು. ಆಗ ನಿಮಗೂ ಕೂಡ ಕಪ್ಪು ಚುಕ್ಕೆ ಇರೋದಿಲ್ಲ. ಬೇರೆದ್ರಲ್ಲಿ ಅನೇಕ ನೀವು ತಪ್ಪುಗಳು ಮಾಡಿರ್ಬೋದು, ಆದರೆ ಧಾರ್ಮಿಕ ವಿಚಾರದಲ್ಲಿ ವಿಶೇಷವಾಗಿ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ವಿಚಾರದಲ್ಲಿ ನೀವೇನಾದರೂ ತಪ್ಪು ನಿರ್ಮಾಣ ತಗೊಂಡ್ರೆ, ಇಲ್ಲ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಆಗಿಲ್ಲ ಅಂದರೆ ನಿಮ್ಗೆ ಕೆಟ್ಟ ಹೆಸರು ಬರ್ತದೆ, ಮುಂದಕ್ಕೆ ನಿಮ್ಮ ಭವಿಷ್ಯಕ್ಕೂ ಕೂಡ ತೊಂದರೆ ಆಗ್ತದೆ. ಸೊ ಅದಕ್ಕೋಸ್ಕರ ತಕ್ಷಣ ಈ ಎಸ್ ಐ ಟಿ ತನಿಖೆಯನ್ನು ಮುಗಿಸಿ ಉಳಿಕೆ ತನಿಖೆಯನ್ನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ್ದು ಅದೇನಿದೆಯೋ ಅದನ್ನು ಕೇಂದ್ರೀಯ ತನಿಖಾ ದಳ ಕೊಡ್ತಕ್ಕಂಥದ್ದು ನನ್ನ ಒಂದು ಅನಿಸಿಕೆ.
ಇಲ್ಲೊಂದು ಕಡೆ ಫಾರಿನ್ ಫಂಡಿಂಗ್ ಆಗ್ತಾ ಇದೆ ಈ ಪ್ರಕರಣದಿಂದ ಅಂತಕ್ಕಂಥ ದೊಡ್ಡದಾದಂಥ ಒಂದು ಗುಮಾನಿ. ಏಕೆಂತಂದರೆ ಪಾಕಿಸ್ತಾನದಿಂದ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಧರ್ಮಸ್ಥಳ ಪ್ರಕರಣ ಅಲ್ಲಿ ಸದ್ದು ಮಾಡುತ್ತೆ ಅಂತಂದಾಗ ಅಲ್ಲಿಯ ಮಾಧ್ಯಮಗಳಲ್ಲಿ ಸಹಜ ಒಂದಷ್ಟು ಅನುಮಾನ. ಜೊತೆಗೆ ಈಗಾಗಲೇ ಅಂತಹ ಒಂದು ಗುಮಾನಿ ಕೂಡ ಇದ್ದಿರ್ತಕ್ಕಂಥ ಒಂದು ಕಡೆ ಯೂಟ್ಯೂಬರ್ಗೆ ಈ ರೀತಿ ಫಾರಿನ್ ಫಂಡಿಂಗ್ ಆಗಿರ್ಬೋದು ಅಂತ ಸಾಧ್ಯತೆಗಳು. ಯಾಕೆಂದರೆ ಹಿಂದೆ S D P P F ಐಗಳಿಂದಲೇ ನಕ್ಸಲೈಟ್ಗಳಿಗೆ ಶಸ್ತ್ರಾಸ್ತ್ರಗಳ ಪೂರೈಕೆ ಆಗ್ತಾ ಇದ್ದಿದ್ದು ಕೂಡ ಹಿಂದೆ ತನಿಖೆಯಿಂದ ಹೊರಗಡೆ ಬಂದಿದ್ದು. ಸೊ ಈ ಪ್ರಕರಣದಿಂದನೂ ಕೂಡ ನನ್ನ ಇದರ ಹಿಂದೆ ಕೂಡ ಫಾರಿನ್ ಫಂಡಿಂಗ್, ಎಲ್ಲೋ ಕಾರಣದ ಕೈಗಳು, ವಿದೇಶಿ ಕೈವಾಡಗಳು, ಅಂಟರ್ ಅಂತಾರಾಷ್ಟ್ರೀಯ ಲಿಂಕ್ ಇದೆ ಅಂತಕ್ಕಂತಹ ಒಂದಷ್ಟು ಆಗ್ರಹಗಳು, ಮನವಿಗಳು ಎಲ್ಲವೂ ಕೂಡ ಅಂದರೆ ಆ ಆ ನಿಟ್ಟಿನಲ್ಲಿ ತನಿಖೆ ಆಗಲಿ ಅಂತಕ್ಕಂತಹ ಒಂದಷ್ಟು ಆಗ್ರಹಗಳು ಕೇಳಿ ಬರ್ತಾ ಇರೋದು.
ಈಗ ಹೊರಗಡೆ ಶತ್ರುಗಳಿಗಿಂತಲೂ ಒಳಗಡೆ ಶತ್ರುಗಳದೇ ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ. ಇವತ್ತು ಈ ಒಳಗಡೆ ಇರ್ತಕ್ಕಂಥ ಶತ್ರುಗಳಿಗೆ ಹೊರಗಡೆ ಶತ್ರುಗಳು ಸಹಾಯವನ್ನು ಮಾಡ್ತಾರೆ. ಯಾಕಂದರೆ ಆಂತರಿಕವಾಗಿ ಅಭದ್ರತೆಯನ್ನು ಮಾಡಬೇಕು ಅಂತಕ್ಕಂಥ ಈ ಟೂಲ್ ಕಿಟ್ ನೆಪದಲ್ಲಿ ಇದು ಆಗಾಗಾಗ ನಡೀತಾನೆ ಐತೆ. ಅದು ಅದು ಸಿ ಎ ಎ ಪ್ರಕರಣ ಇರ್ಬೋದು, ಡೆಲ್ಲಿಯಲ್ಲಿ ನಡೆದಂಥ ರೈತರ ಹೋರಾಟ ಪ್ರಕರಣದಲ್ಲಿರ್ಬೋದು, ಅನೇಕ ಪ್ರಕರಣಗಳಲ್ಲಿ ವಿದೇಶಿಗಳ ಕೈವಾಡ ಇರ್ತಕ್ಕಂಥದ್ದು ಸಾಬೀತಾಗಿದೆ. ಮತ್ತು ಹಣಕಾಸನ್ನು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಹಣಕಾಸನ್ನು ಕೂಡ ಪಂಪ್ ಮಾಡ್ತಾರೆ. ಇಲ್ಲಾಂದರೆ ಇವ್ರಿಗೇನು ಆಸಕ್ತಿ? ಇವತ್ತು ಇಲ್ಲಿ ಹೋರಾಟ ಮಾಡ್ತಾರೆ. ನಮ್ಮ ದುರ್ದೈವ ಏನು ಅಂತಂದರೆ ನೂರ ತೊಂಬತ್ತೊಂಬತ್ತು ಭಾಗ ಹಿಂದೂಗಳೇ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಹಿಂದೂ ಹೆಸರಿನಲ್ಲಿ ರಾಷ್ಟ್ರೀಯತೆಯನ್ನು, ನಮ್ಮ ಧಾರ್ಮಿಕ ಅದನ್ನೆಲ್ಲ ಅತಂತ್ರ ಮಾಡ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥದ್ದು. ಖಂಡಿತವಾಗಿ ಕೂಡ ಅವ್ರಿಗೆ ಅಷ್ಟು ಧೈರ್ಯ ಬರಬೇಕು ಅಂತಂದರೆ ಹಣಕಾಸಿನ ಆಮಿಷ ಇಲ್ಲದೆ ಖಂಡಿತವಾಗೂ ಮಾಡಲ್ಲ. ಬಹುಶಃ ಈ ಮುಸುಗುದಾರಿ ಕೂಡ ಅವನಿಗೂ ಕೂಡ ಹಣದಾಸೆಯನ್ನೇ ತೋರಿಸಿರ್ತಕ್ಕಂಥದ್ದು ಅವ್ನು ಬಾಯಿಗೆ ಬಿಡ್ತಾರೆ. ಸುಜಾತ ಭಟ್ಗೂ ಕೂಡ ನಿಮ್ಗೆ ಇಷ್ಟು ದುಡ್ಡನ್ನು ಕೊಡ್ತೀವಿ ಅಂತ, ಆ ದುಡ್ಡನ್ನು ಯಾರು ಕೊಡ್ತಾರೆ, ಇವ್ರು ಯಾಕೆ ಕೊಡ್ತಾರೆ? ಎಲ್ಲೋ ಹೊರಗಡೆಯಿಂದ ದುಡ್ಡು ಅವ್ರ ಸಪ್ಲೈ ಆಗೇ ಇರ್ತದೆ ಅತ್ಲ ಕಡೆಗೆ. ಜಗದೀಶು ಕೂಡ ಅಷ್ಟೇ, ಸಾವಿರ ಕೊಲೆ ಆಗವೆ ಅಂತ ಹೇಳಿದ್ರೆ ಅಂತಂದರೆ ಅವ್ನು ಮೊದಲೇ ರೋಲ್ ಕಾಲ್, ಅವನು ಅವನಿಗೂ ಕೂಡ ದುಡ್ಡು ಕೊಟ್ರೇ ಮಾತಾಡೋವಂಥದ್ದು. ಈ ಥರ ದುಡ್ಡನ್ನು ಕೊಡೋಂಥವ್ರು ಯಾರು? ಇವ್ರೇನು ಉದ್ಯೋಗ ಏನು ಇವ್ರಿಗೆಲ್ಲ? ಏನು ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ, ಇಲ್ಲ ಏನಾನ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾರಾ, ಡೆವಲಪರ್ಗಳ? ಏನೂ ಇಲ್ಲ. ಇಷ್ಟಕ್ಕೆಲ್ಲ ದುಡ್ಡು ಬರಬೇಕು ಅಂತಂದರೆ, ಜನಗಳನ್ನು ಸೇರಿಸ್ಬೇಕು ಅಂತಂದರೆ ಇವೆಲ್ಲ ಕೂಡ ವಿದೇಶಿ ಇಲ್ಲ ಹೊರ ರಾಜ್ಯದಿಂದ ಇವ್ರಿಗೆ ಯಾರೋ ದುಡ್ಡನ್ನು ಸಪ್ಲೈ ನೂರಕ್ಕೆ ನೂರು ಭಾಗ ಮಾಡವ್ರೆ ಅಂತಕ್ಕಂಥದ್ದು ಅನುಮಾನ ನನಗೆ. ಯಾಕಂದರೆ ನನಗೂ ಕೂಡ ಕೆಲವು ಅನುಭವಗಳು ನೋಡಿದ್ದೀವಿ ನಾವೆಲ್ಲ ಕೂಡ. ಸೊ ಇದು ನೂರಕ್ಕೆ ನೂರು ಭಾಗ ಬೇಕಾದ್ರೆ ತನಿಖೆ ಮಾಡಲಿ. ನಾನು ಆವತ್ತೇ ಹದಿನೈದು ದಿನದನೇ ಹೇಳಿದ್ದೆ, ಈ ಎಸ್ ಐ ಟಿ ತನಿಖೆಯಲ್ಲಿ ಏನೂ ಆಗೋದಿಲ್ಲ ಇದರಲ್ಲಿ, ಆದರೂ ಕೂಡ ತನಿಖೆಯನ್ನು ಮಾಡಲಿ ಅಂತ ಹೇಳಿದ್ವಿ. ಅದು ನಿಜ ಆಗಿದೆ. ಇವತ್ತು ನಾನು ಏನು ಹೇಳ್ತಾ ಇದ್ದೀನೋ ಅದನ್ನು ಕೂಡ ಸರ್ಕಾರ ತನಿಖೆಯನ್ನು ಮಾಡಿ ಸ್ವಚ್ಛವಾಗಿ ಆಚೆ ಬಂದುಬಿಡಲಿ. ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರೋದು ಬೇಡ. ಯಾರ್ಯಾರಾದ್ರೂ ಹಿಂದೆ ಇದ್ದಾರೋ ಯಾರಿಗೂ ಬೆಂಬಲ ಕೊಡೋಕೆ ಹೋಗ್ಬೇಡ್ರಿ, ನನಗೂ ಮಾಡಬೇಡ್ರಿ, ಆ ಪ್ರಗತಿಪರರಿಗೂ ಮಾಡಬೇಡ್ರಿ, ಆ ಮುಸುಗುದಾರಿಗೂ ಮಾಡೋಕೆ ಹೋಗ್ಬೇಡ್ರಿ. ಫ್ರೀ ಹ್ಯಾಂಡ್ ಕೊಡ್ರಿ ತನಿಖೆ ಮಾಡೋದಕ್ಕೆ, ಯಾವ ಪ್ರೆಷರು ಬೇಡ. ಮತ್ತು ಕೇಂದ್ರ ಸರ್ಕಾರದ ಮೇಲೆ ಯಾಕ್ರಿ ಮುಂದಿನ ತನಿಖೆಗೆ? ಅವ್ರ ಮೇಲೆ ಅದೇನಾದ್ರು ಬಂತು ಅಂದರೆ ಕೇಂದ್ರ ಸರ್ಕಾರ ನೋಡ್ಕೊಳ್ತದೆ.
Yes, thank you thank you so much sir. Yes, ಇದಿಷ್ಟು ಕೂಡ ಯಲಹಂಕ ಶಾಸಕರಾದ SR vishwanath ಅವರ ಮಾತು. ಅವರು ಮೊದಲನೇ ಗಿರೀಶ್ ಮಟ್ಟಣ್ಣನವರ್, ಸುಜಾತ ಭಟ್ ಅವರ ಅರೆಸ್ಟ್ ಆಗಬೇಕು, ಜೊತೆಗೆ ಈ ವಿದೇಶಿಗಳಿಂದ ಕೂಡ ಹಣಕಾಸಿನ ವಹಿವಾಟು ಆಗಿರುವಂಥ ಸಾಧ್ಯತೆಗಳಿದೆ. ಏನು ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಹಾಗೆ ಸುಜಾತ ಭಟ್ ಇರ್ಬೋದು, ತಿಮರೋಡಿ ಇರ್ಬೋದು, ಇವರೆಲ್ಲ ಏನಿದ್ರು ಇವರೆಲ್ಲರಿಗೂ ಕೂಡ ಹಣದ ಹಂಚಿಕೆ ಕೂಡ ಅದರ ಮೂಲ ಏನಿದೆ ಅದು ಕೂಡ ಬಹಳ ಮುಖ್ಯ. ಹೀಗಾಗಿ ಎನ್ ಐ ಎ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ಈ ವ್ಯವಹಾರಗಳನ್ನು ಕಂಡುಹಿಡಿಯೋದಕ್ಕೆ ಕೇಂದ್ರದ ತನಿಖಾ ದಳಗಳ ಸೂಕ್ತ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಸರ್ಕಾರಕ್ಕೂ ಕೂಡ ಮನವಿ ಮಾಡಿರ್ತಕ್ಕಂಥದ್ದು, ಆದಷ್ಟು ಬೇಗ ಎಸ್ ಐ ಟಿ ತನಿಖೆಯನ್ನು ಪೂರ್ಣಗೊಳಿಸಿ ಕೂಡಲೇ ರಾಷ್ಟ್ರೀಯ ತನಿಖಾ ಮಟ್ಟದ ತನಿಖಾ ಸಂಸ್ಥೆಗಳಿಗೆ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ನೋಡೋಣ ಈ ಪ್ರಕರಣ ಮತ್ತೆ ಇನ್ನು ಯಾವೆಲ್ಲ ದಿಕ್ಕುಗಳನ್ನು ಯಾವೆಲ್ಲ ತಿರುವುಗಳನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic Kannada, ಬೆಂಗಳೂರು.